ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ನಮ್ ಚಿಂತಾಮಣಿಯಲ್ಲಿ ರಂಜಾನ್ಗೆ ಅಂತ ಡ್ರೈ ಫ್ರೂಟ್ಸ್ ಮೇಲೆ ಸ್ಪೆಷಲ್ ಆಫರ್ ಕೊಡ್ತಿದ್ದಾರೆ. ಆಫರ್ ಬಗ್ಗೆ ಗೊತ್ತಾಗಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನಮಸ್ಕಾರ ಚಿಂತಾಮಣಿ. ನ್ಯೂಟ್ರಿ ಸ್ಲೈಸ್ ಎಂಪೋರಿಯಂ ಇಂದ ರಂಜಾನ್ಗೆ ಅಂತಾನೆ ಮೇನ್ ಪ್ರಾಡಕ್ಟ್ ಆದ ಕೀಮಿಯಾ ಅಂಡ್ ರುಹಾಫ್ಸಾ ಮೇಲೆ ಆಫರ್ ತಂದಿದ್ದಾರೆ. ಅದು ವಿತ್ ಕ್ವಾಲಿಟಿ ಗ್ಯಾರಂಟಿಡ್. ಅಷ್ಟೇ ಅಲ್ಲ, ಎಲ್ಲಾ ತರ ಡೇಟ್ಸ್ ಅಂಡ್ ಶರ್ಬತ್, ಸ್ಕ್ವಾಶಸ್ ನ ಡಿಸ್ಕೌಂಟ್ ರೇಟ್ಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಆಫರ್ ಏನಪ್ಪಾ ಅಂದ್ರೆ four hundred grams Keemiya plastic box and Rooh Afza just three hundred ರುಪೀಸ್ಗೆ ಕೊಡ್ತಿದ್ದಾರೆ. Four hundred grams paper box and Rooh Afza just two eighty and two ನೈಂಟಿಗೆ ಸಿಗ್ತಾ ಇದೆ. Five hundred gram Keemiya plastic box and one Rooh Afza bottle just three ಟೆನ್ಗೆ ಸಿಗ್ತಾ ಇದೆ. Five hundred grams Keemiya paper and Rooh Afza just three hundred ರುಪೀಸ್ಗೆ ಕೊಡ್ತಿದ್ದಾರೆ. ಇಷ್ಟೇ ಅಲ್ಲ, ಇಲ್ಲಿ ಲಯನ್ ಬ್ರಾಂಡ್ ಕೀಮಿಯಾ ಅಂಡ್ ಸ್ಕ್ವಾಶಸ್ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ. ಆದಷ್ಟು ಬೇಗ ಹೋಗಿ ಈ ಆಫರ್ ನ ಗ್ರಾಬ್ ಮಾಡ್ಕೊಳ್ಳಿ. ಇದರ ಎಕ್ಸಾಕ್ಟ್ ಲೊಕೇಶನ್ ಬಂದು opposite to ವಿಕ್ರಮ್ ಸ್ಕ್ಯಾನಿಂಗ್ centre, Mysuru hospital road, ಚಿಂತಾಮಣಿಯಲ್ಲಿ ರಂಜಾನ್ಗೆ ಅಂತ ಡ್ರೈ ಫ್ರೂಟ್ಸ್ ಮೇಲೆ ಸ್ಪೆಷಲ್ ಆಫರ್ ಕೊಡ್ತಿದ್ದಾರೆ. ಆಫರ್ ಬಗ್ಗೆ ಗೊತ್ತಾಗಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನಮಸ್ಕಾರ ಚಿಂತಾಮಣಿ. ನ್ಯೂಟ್ರಿ ಸ್ಲೈಸ್ ಎಂಪೋರಿಯಂ ಇಂದ ರಂಜಾನ್ಗೆ ಅಂತಾನೆ ಮೇನ್ ಪ್ರಾಡಕ್ಟ್ ಆದ ಕೀಮಿಯಾ ಅಂಡ್ ರುಹಾಫ್ಸಾ ಮೇಲೆ ಆಫರ್ ತಂದಿದ್ದಾರೆ. ಅದು ವಿತ್ ಕ್ವಾಲಿಟಿ ಗ್ಯಾರಂಟಿಡ್. ಅಷ್ಟೇ ಅಲ್ಲ, ಎಲ್ಲಾ ತರ ಡೇಟ್ಸ್ ಅಂಡ್ ಶರ್ಬತ್, ಸ್ಕ್ವಾಶಸ್ ನ ಡಿಸ್ಕೌಂಟ್ ರೇಟ್ಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಆಫರ್ ಏನಪ್ಪಾ ಅಂದ್ರೆ four hundred grams Keemiya plastic box and Rooh Afza just three hundred ರುಪೀಸ್ಗೆ ಕೊಡ್ತಿದ್ದಾರೆ. Four hundred grams paper box and Rooh Afza just two eighty and two ನೈಂಟಿಗೆ ಸಿಗ್ತಾ ಇದೆ. Five hundred gram Keemiya plastic box and one Rooh Afza bottle just three ಟೆನ್ಗೆ ಸಿಗ್ತಾ ಇದೆ. Five hundred grams Keemiya paper and Rooh Afza just three hundred ರುಪೀಸ್ಗೆ ಕೊಡ್ತಿದ್ದಾರೆ. ಇಷ್ಟೇ ಅಲ್ಲ, ಇಲ್ಲಿ ಲಯನ್ ಬ್ರಾಂಡ್ ಕೀಮಿಯಾ ಅಂಡ್ ಸ್ಕ್ವಾಶಸ್ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ. ಆದಷ್ಟು ಬೇಗ ಹೋಗಿ ಈ ಆಫರ್ ನ ಗ್ರಾಬ್ ಮಾಡ್ಕೊಳ್ಳಿ. ಇದರ ಎಕ್ಸಾಕ್ಟ್ ಲೊಕೇಶನ್ ಬಂದು opposite to ವಿಕ್ರಮ್ ಸ್ಕ್ಯಾನಿಂಗ್ centre, Mysuru hospital road, Chintamani.